ನಮಸ್ಕಾರ ಕರ್ನಾಟಕ. ಭೂಮಿ ಗ್ಯಾರಂಟಿ, ಹೌದು, 1 ಕೋಟಿಗೂ ಹೆಚ್ಚು ಜನರಿಗೆ ಉಚಿತ ಭೂಮಿ ಮತ್ತು ಇದಕ್ಕೆ ಯಾರ್ಯಾರು ಅರ್ಹರು ಎಂದು ತಿಳಿಯೋಣ. ಅದಕ್ಕೆ ಮುಂಚೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೆ, ಇದು ಲಕ್ಷಾಂತರ ಬಡ ಕುಟುಂಬಗಳ ಕನಸು ನನಸಾಗುತ್ತಿರುವ ಸುದ್ದಿ. ಹೌದು, ಒಂದಿಂಚು ಭೂಮಿ ಕೊಳ್ಳೋಕೆ ಇಡೀ ಜೀವನ ಬೆವರು ಸುರಿಸಿ ದುಡಿಯಬೇಕು. ಎಷ್ಟೇ ದುಡಿದರೂ ಬಡವರ ಪಾಲಿಗೆ ಭೂಮಿ ಎನ್ನುವುದು ಕನಸಿನ ಮಾತಾಗಿದೆ. ಆದರೆ ಈ ಕನಸನ್ನು ನನಸು ಮಾಡೋಕೆ ರಾಜ್ಯ ಸರ್ಕಾರವು ಮುಂದಾಗಿದೆ. ಹೌದು, ವಿಜಯನಗರದ ಹೊಸಪೇಟೆಯಲ್ಲಿ ನಡೆದಿರುವ ಸಾಧನಾ ಸಮಾವೇಶಕ್ಕೆ ಸರ್ಕಾರವು ಸಜ್ಜಾಗಿತ್ತು. ಈ ಸಮಾವೇಶ ರಾಜ್ಯ ಸರ್ಕಾರ 2 ವರ್ಷಗಳನ್ನು ಪೂರೈಸಿದ ಹಿನ್ನೆಲೆ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹಲವರಿಗೆ ಹಕ್ಕುಪತ್ರ ಕೂಡ ವಿತರಣೆಯು ನಡೆದಿತ್ತು. ಇನ್ನು ರಾಜ್ಯ ಸರ್ಕಾರವು ಒಂದು ಮಹತ್ವದ ಯೋಜನೆಯಾದ ಭೂ ಖಾತರಿ ಯೋಜನೆ ಬಗ್ಗೆ ವಿವರಿಸಿದರು ಮತ್ತು ಈ ಯೋಜನೆಯ ಮೂಲಕ ಲಕ್ಷಾಂತರ ಬಡ ಕುಟುಂಬಗಳಿಗೆ ಭೂಮಿಯ ಕನಸು ನನಸಾಗುವುದನ್ನು ಅವರು ಹೇಳಿದರು. ಇದೇ ವೇಳೆ ಮಾತನಾಡಿದ DCM DK Shivakumar ಅವರು, ಈ ಸರ್ಕಾರ ಕೇವಲ 2 ವರ್ಷಗಳ ಸಾಧನೆಯನ್ನು ಆಚರಿಸುವುದಿಲ್ಲ. ನಾವು ಭೂಮಿಯ ದಾಖಲೆಗಳನ್ನು ನೀಡುವ ಮೂಲಕ ಒಟ್ಟು 1 ಕೋಟಿಗೂ ಹೆಚ್ಚು ಜನರ ಸಾಲ ಮುಕ್ತ ಜೀವನಕ್ಕೆ ದಾರಿಯನ್ನು ತೆರೆಯುತ್ತಿದ್ದೇವೆ. ಹತ್ತಾರು ವರ್ಷಗಳಿಂದ ಭೂಮಿಯ ದಾಖಲೆ ಇಲ್ಲದ ಬದುಕು ಸಾಗಿಸುತ್ತಿದ್ದ ಪರಿಶಿಷ್ಟ ಜಾತಿ, ಹಿಂದುಳಿದ ವರ್ಗ ಮತ್ತು ಭೂರಹಿತ ಕುಟುಂಬಗಳಿಗೆ ಈ ಯೋಜನೆಯಿಂದ ನಿಜವಾದ ಬದಲಾವಣೆ ಸಾಧ್ಯವಾಗಿದೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದರು. ಇನ್ನು ಶಾಶ್ವತ ಪರಿಹಾರದ ದಿಟ್ಟ ಹೆಜ್ಜೆ ಇಡಲಾಗಿದೆ ಎಂದು ಅವರು ಕೂಡ ಹೇಳಿದರು. ಇನ್ನು DK Shivakumar ಅವರ ಪ್ರಕಾರ, ಶತಮಾನಗಳಿಂದ ಸಾಧ್ಯವಾಗದ ಭೂ ದಾಖಲೆ ನಿರ್ವಹಣೆಯನ್ನು ಪ್ರಸ್ತುತ ಸರ್ಕಾರವು ಕಂದಾಯ ಇಲಾಖೆಯ ಮೂಲಕ ಸುಗಮಗೊಳಿಸಿದೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದರು. ಮತ್ತು ಭೂ ಖಾತರಿ ಯೋಜನೆ ಇತಿಹಾಸದಲ್ಲಿ ಅಂಕಿತವಾಗಲಿದೆ ಎಂದು ಅವರು ಭರವಸೆಯನ್ನು ನೀಡಿದರು. ಸರ್ಕಾರ ಇದೀಗ 4000 ಅಡಿ ಪ್ರದೇಶದ ಕಂದಾಯ ಅಥವಾ ಖಾಸಗಿ ಭೂಮಿಯನ್ನು ಕಬಳಿಸಿ ತಹಶೀಲ್ದಾರ್ ಅವರ ಮಾಲೀಕತ್ವದಲ್ಲಿ ದಾಖಲಿಸಿ ನಂತರ ತಲಾ ನಾಗರಿಕರಿಗೆ ಖರೀದಿ ರೂಪದಲ್ಲಿ ಉಚಿತವಾಗಿ ನೀಡುತ್ತಿದೆ. ಈ ಆಸ್ತಿಗಳನ್ನು ಮುಂದಿನ 15 ವರ್ಷಗಳವರೆಗೆ ಯಾರೂ ಮಾರಾಟ ಮಾಡುವಂತಿಲ್ಲ ಎಂಬ ನಿಬಂಧನೆ ಕೂಡ ಇರುವುದಾಗಿ ಅವರು ತಿಳಿಸಿದರು. ಇದರಿಂದ ನಿಜವಾದ ನೆಲೆಸುವ ಹಕ್ಕು ಜಾರಿಗೆ ಬರಲಿದೆ ಎಂದು ಅವರು ಹೇಳಿದರು.
ಇತ್ತೀಚೆಗೆ 1,11,11,111 ಆಸ್ತಿ ದಾಖಲೆಗಳನ್ನು ತಯಾರಿಸಲಾಗಿದ್ದು, ಪ್ರತಿ ತಾಲೂಕಿನ ತಹಸೀಲ್ದಾರ್ ಈ ದಾಖಲೆಗಳನ್ನು ವಿತರಿಸುತ್ತಿದ್ದಾರೆ. ಪಿಡಿಒ ಇಲಾಖೆ ಸಹಯೋಗದಿಂದ ಈ ಪ್ರಕ್ರಿಯೆಯನ್ನು ಇನ್ನಷ್ಟು ಸುಗಮಗೊಳಿಸಲಾಗುತ್ತಿದೆ ಎಂದು ಹೇಳಿದರು. ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂತೆ ನೋಂದಣಿ ಶುಲ್ಕದ ಪಾವತಿ ಕೂಡ ಮುಂದೂಡಲಾಗಿದೆ ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು. ಇನ್ನು ಕಲಬುರಗಿಯಲ್ಲಿ ಹಿಂದಿನ ಬಿಜೆಪಿ ಸರ್ಕಾರ 20 ಕೋಟಿ ರೂಪಾಯಿಗಳ ಯೋಜನೆಯನ್ನು ರೂಪಿಸಿತ್ತು. ಆದರೆ ಹೇಗೆ ಅನುಷ್ಠಾನಗೊಳಿಸಬೇಕು ಎಂಬುದರ ದಿಕ್ಕು ತೋಚದೆ ಅದು ವಿಫಲವಾಗಿತ್ತು ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತಿಳಿಸಿದರು. ಆದರೆ ನಮ್ಮ ಸಚಿವರಾದ ಕೃಷ್ಣ ಬೈರೇಗೌಡವರು ನೇತೃತ್ವದ ತಂಡವು ಸಮಗ್ರ ಅಧ್ಯಯನ ನಡೆಸಿ ಶಾಶ್ವತ ಪರಿಹಾರದ ಮಾರ್ಗ ಕಂಡುಹಿಡಿದಿದೆ ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು. ಇನ್ನು 79,000 ರೈತರಿಗೆ ಆಹಾರ ಧಾನ್ಯ ಪ್ರಮಾಣ ಪತ್ರವನ್ನು ಕೂಡ ನೀಡಲಾಯಿತು. ವಿಜಯನಗರ ಜಿಲ್ಲೆಯನ್ನು ಈಗ ಭಾರತದಲ್ಲಿ ಮೊದಲ ಆಹಾರ ಧಾನ್ಯ ಮುಕ್ತ ಜಿಲ್ಲೆ ಎಂದು ಘೋಷಿಸಲಾಗಿದೆ ಎಂದು ಹೇಳಿದರು. ಒಟ್ಟು 79,000 ರೈತರಿಗೆ ಆಹಾರ ಧಾನ್ಯ ಪ್ರಮಾಣ ಪತ್ರಗಳನ್ನು ನೀಡಲಾಗಿದೆ. ಇದು ದೇಶದ ಮಟ್ಟದಲ್ಲಿ ನಿದರ್ಶನವಾಗುವಂಥ ಸಾಧನೆ ಎಂದು ಹೆಮ್ಮೆಪಟ್ಟು ಹೇಳಿದರು. ರಾಜ್ಯ ಸರ್ಕಾರವು ಒಟ್ಟು ಈ 2 ವರ್ಷಗಳ ಅವಧಿಯಲ್ಲಿ ಭೂ ಖಾತ್ರಿ ಯೋಜನೆಯನ್ನು ಸುಗಮಗೊಳಿಸಿದೆ ಎಂದು ಅವರು ಹೇಳಿದರು. ಗೆಳೆಯರೆ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.